Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಮಗೆ ಇದೇ ಶನಿವಾರ 8ನೇ ತಾರೀಕು ಆರುದ್ರ ನಕ್ಷತ್ರ ಹಾಗೂ ದಶಮಿ ಇದೆ. ತಪ್ಪದೆ ಈ ದಶಮಿಯ ದಿನ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಆರುದ್ರ ನಕ್ಷತ್ರ ಕೂಡಿ ಬಂದಿರೋದು ಕೋಟಿ ಜನ್ಮ ಆದರೂ ಕೂಡ ಈ ರೀತಿಯ ಒಂದು ವಿಶೇಷವಾಗಿ ಎರಡೆರಡು ಬರುವಂಥದ್ದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬಹುದು. ಕೋಟಿ ಜನ್ಮದ ಪುಣ್ಯ ಫಲ ಸಿಗುವಂಥ ವಿಶೇಷ ದಿನ. ಈ ದಿನವನ್ನು ಮಿಸ್ ಮಾಡ್ಕೊಳ್ಬೇಡಿ. ನಾವು ಮಾಡುವ ಸ್ನಾನ, ಮಾಡುವ ಪೂಜೆ ಹಾಗೂ ದೀಪಾರಾಧನೆ ಇದೆಲ್ಲವೂ ಕೂಡ ವಿಶೇಷತೆಯಿಂದ ಇರುತ್ತೆ. ಸುಮಾರು ಜನಕ್ಕೆ ನಮ್ಮ ಲೈಫಲ್ಲಿ ಮಿರಾಕಲ್ಸ್ ನಡಿಬೇಕು, ಅದ್ಭುತಗಳೇ ನಡಿಬೇಕು, ತುಂಬ ರಿಚ್ ಆಗಿರಬೇಕು, ಆ ರಿಚ್ ಲೈಫನ್ನು ನಾವು ಲೀಡ್ ಮಾಡಬೇಕು ಅನ್ನೋದು ಆಸೆ ಇರುತ್ತೆ. ತಪ್ಪಂತೂ ಏನೂ ಇಲ್ಲ ಸ್ನೇಹಿತರೆ. ನಾವು ನೆಗೆಟಿವನ್ನು ಬಿಟ್ಟು ಪಾಸಿಟಿವ್ ಆಗಿ ಯಾವ ರೀತಿ ಕೂಡ ವಿಚಾರ ಮಾಡಿದ್ರೂ ಅದು ನಮಗೆ ಒಂದು ಈ ಪ್ರಪಂಚ, ನಾವು ನಂಬಿರುವ ದೇವರು ನಮಗೆ ತಲುಪಿಸುವಂಥ ಕೆಲಸ ಮಾಡುವುದು ನಿಜವಾಗ್ಲೂ ಆಗುತ್ತೆ. ಅದು ಈ ರೀತಿಯ ವಿಶೇಷ ದಿನಗಳಲ್ಲಿ ನೀವು ಮಾಡ್ಕೊಂಡು ನೋಡಿ ಈ ಪರಿಹಾರವನ್ನು ಯಾವ ಥರ ಇರುತ್ತೆ ಅಂದರೆ, ಪ್ರತಿಯೊಬ್ಬರಿಗೂ ಕೂಡ ರಿಚ್ ಆಗಿ ಇರಬೇಕು ಅಂತ ಆಸೆ ಇರುತ್ತಲ್ವ, ಅಂಥವರು ನಿಮ್ಮ ಲೈಫಲ್ಲಿ ಆಶ್ಚರ್ಯ, ಅದ್ಭುತ ಪ್ರತಿಯೊಂದು ನಡಿಬೇಕು ಅಂದರೆ ನೀವು ಮಾಡುವ ಸ್ನಾನದಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡು ಮಾಡಿದ್ರೆ ಎಷ್ಟು ಅದ್ಭುತಗಳು ನಡೆಯುತ್ತೆ ಅನ್ನೋದು ನೀವು ಆರಾಮಾಗಿ ಒಂದು 11 ದಿನದಲ್ಲೇ ಈ ಬದಲಾವಣೆಯನ್ನು ಕಾಣಬಹುದು. ಅದು ಯಾವ ಥರ ಅಂದರೆ, ನಾವು ಸ್ನಾನ ಮಾಡ್ತೀವಲ್ವ ಪ್ರತಿನಿತ್ಯ, ಆ ನೀರಿಗೆ ಇಷ್ಟೇ ಇಷ್ಟು ನೋಡಿ, ತುಂಬಾ ಜಾಸ್ತಿ ನಾವು ಹಾಕ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಆ ಥರ ಪುಡಿಯನ್ನು ಮಾಡ್ಕೊಳ್ಬೇಕು ನೀವು ಇಲಾಚಿಯನ್ನು. ಅಥವಾ ನಿಮ್ಮ ಮನೆಯಲ್ಲೇ ಇಲಾಚಿ ಪೌಡರ್ ಇದ್ದರೂ ಸ್ವಲ್ಪನೇ ಹಾಕ್ಕೊಳ್ಳಿ, ಒಂದು ಪಿಂಚಷ್ಟು ಅಥವಾ ಒಂದು 2 ಪಿಂಚಷ್ಟು ಅಥವಾ ಕಾಲು ಸ್ಪೂನಷ್ಟು ಹಾಕಿದ್ರೆ ಸಾಕಾಗುತ್ತೆ. ಇದನ್ನು ಹಾಕ್ಕೊಂಡು ನಾವು ಸ್ನಾನ ಮಾಡೋದ್ರಿಂದ ಕೂಡ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಲ್ಲಿ, ನಮ್ಮ ಮನೆಯಲ್ಲಿ ಏನೇ ಒಂದು ನೆಗೆಟಿವ್ ಇದ್ದರೂ ಕೂಡ ಅದು ಹೊರಟೋಗುತ್ತೆ. ಮತ್ತೊಂದು ಪೌಡ್ರು ಇಲ್ಲಿ ತೋರಿಸ್ತಾ ಇದ್ದೀನಿ, ಸಿನಾಮನ್ ಪೌಡರ್ ಅಂದರೆ ದಾಲ್ಚಿನ್ನಿ ಚಕ್ಕೆಯ ಪೌಡರ್. ಇದನ್ನು ಅಷ್ಟೇ ಸ್ವಲ್ಪ ಹಾಕ್ಕೊಂಡು ನೀವು ಸ್ನಾನ ಮಾಡಬಹುದು. ಎರಡೂ ಹಾಕ್ಕೊಳ್ಬಹುದಾ ಅಂತ ನಿಮಗೆ ಅನ್ನಿಸ್ಬಹುದು. ದಯವಿಟ್ಟು ಎರಡನ್ನೂ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದನ್ನು ಮಾತ್ರ. ಅಂದರೆ ಇದರಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದನ್ನು ಮಾತ್ರ ಯೂಸ್ ಮಾಡ್ಕೊಳ್ಳಿ. ಅಷ್ಟೇ ಶಕ್ತಿ ಇದೆ ಈ ಎರಡಕ್ಕೂ ಕೂಡ, ಅಷ್ಟು ಶಕ್ತಿ ಇರೋದ್ರಿಂದ ಇದನ್ನು ಮಾಡ್ಕೊಳ್ಬಹುದು. ನಾವು ದೀಪಾರಾಧನೆಗೆ ಇಲಾಚಿ ಹಾಕ್ತೀವಿ. ಸುಮಾರು ಜನ ಲವಂಗ ಮೊಗ್ಗಿರುವಂಥದ್ದು ಹಾಗೆ ಇಲಾಚಿಯನ್ನು ದೀಪಾರಾಧನೆಗೆ ಮಾಡೋದ್ರಿಂದ ನೀವು ಸಿನಾಮನ್ ಪೌಡರನ್ನು ಕೂಡ ಸ್ನಾನಕ್ಕೆ ಬಳಸ್ಕೊಳ್ಳಿ. ಈ ಥರ ಬಳಸೋದ್ರಿಂದ ನಾವು ಬಹಳ ಬೇಗ ಕೂಡ ಶ್ರೀಮಂತರಾಗಬಹುದು. ಈಗ ಈ ಎಲೆಯಲ್ಲಿ ತೋರಿಸುತ್ತಿರುವಂಥದ್ದು ನೀವು ಯಾವುದಾದ್ರೂ ಎಲೆಯನ್ನು ತಗೊಳ್ಬಹುದು. ನಿಮಗೆ ಆಲದ ಮರದ ಎಲೆ ಏನಾದರೂ ಅವೈಲಬಲ್ ಇದೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಆರುದ್ರ ನಕ್ಷತ್ರ ಬಂದಿರೋದ್ರಿಂದ ಶಿವಸ್ವಾಮಿ ಬಂದು ಆಲದ ಮರದಲ್ಲಿ ನೆಲೆಸುವಂಥದ್ದು ಆ ತಂದೆ. ಆದ ಕಾರಣ ಆ ಎಲೆ ಸಿಕ್ಕಿದ್ರೆ ನಮಗೆ ಕೋಟಿ ಜನ್ಮದ ಪುಣ್ಯ ಫಲ. ಈ ಎಲೆಯನ್ನು ತಗೊಂಡು ಬಂದಿದ್ದೆ, ಕ್ಲೀನಾಗಿ ಒರೆಸ್ಬಿಟ್ಟು ನಿಮ್ಮ ಹೊಸ್ತಿಲ ಬಳಿ, ಯಾಕೆ ನಾವು ಪ್ರತಿನಿತ್ಯ ಪ್ರಾಧಾನ್ಯವಾಗಿ ಹೊಸ್ತಿಲಿಗೆ ಅಷ್ಟು ಮುಖ್ಯವಾಗಿ ನಾವು ಕಾಣ್ತೀವಿ ಅಂದರೆ ನಮ್ಮ ಶಾಸ್ತ್ರಗಳಾಗಿರಬಹುದು, ನಾವು ಮಾಡುವಂಥ ಪೂಜೆಗಳಾಗಿರಬಹುದು, ಹೊಸ್ತಿಲಿಗೆ ತುಂಬ ಪ್ರಾಧಾನ್ಯತೆ ಕೊಡ್ತೀವಿ. ಮಹಾಲಕ್ಷ್ಮಿ ತಾಯಿ ಮನೆಗೆ ಬರಬೇಕಂದ್ರೆ ನಾವು ಹೊಸ್ತಿಲನ್ನು ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವಿ, ಅಲ್ಲಿ ಏನೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಸಮುದ್ರದಲ್ಲಿ ಹುಟ್ಟಿರುವಂಥ ಉಪ್ಪು, ಮಹಾಲಕ್ಷ್ಮಿ ಕೂಡ ಸಮುದ್ರದಲ್ಲೇ ಹುಟ್ಟಿರುವಂಥದ್ದು. ಅದಕ್ಕೋಸ್ಕರ ಕಲ್ಲುಪ್ಪಿನ ಪರಿಹಾರ ಅನ್ನೋದು ನಮ್ಮ ಕೈ ಹಿಡಿಯುತ್ತೆ. ನಾವು ಮಾಡುವಂಥ ಏನೇ ಒಂದು ಕಷ್ಟಕ್ಕೆ ಅಂತ ಮಾಡ್ತೀವಲ್ವ, ಅದು ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ ಸ್ನೇಹಿತರೆ. ಆ ಎಲೆಯನ್ನು ತಗೊಂಡು ಒಂದು ಇಡಿಯಷ್ಟು ಚಿಕ್ಕದಾಗಿ ಎಲೆ ನೋಡಿಕೊಂಡು ನೀವು ಆ ಸೈಜಲ್ಲಿ ಉಪ್ಪನ್ನು ಬಳಸಬೇಕು. ಚೆಲ್ಲೋದಕ್ಕೆಲ್ಲ ಹೋಗಬೇಡಿ. ಚೆಲ್ಲಿದ್ರೆ ನಮಗೆ ಆ ಕಷ್ಟಗಳು ಅನ್ನೋದು ಬರ್ತಾನೆ ಇರುತ್ತೆ. ಆದ ಕಾರಣ ಸ್ವಲ್ಪ ಒಂದು ಇಡಿಯಷ್ಟು ಉಪ್ಪನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ಸಾಸಿವೆ ಹಾಕಿ ಅರಿಶಿಣ ಕುಂಕುಮ ಒಂದು ಕಾಲು ಕಾಲು ಸ್ಪೂನಷ್ಟು ಹಾಕಬೇಕು. ನಿಮ್ಮ ಹೊಸ್ತಿಲ ಹತ್ರ ಇದನ್ನು ಇಡಬೇಕು ಸ್ನೇಹಿತರೆ. ಸುಮಾರು ಜನಕ್ಕೆ ಅಕ್ಕ ನಮಗೆ ನಾವು ಬಾಡಿಗೆ ಮನೆಯಲ್ಲಿ ಜಾಯಿಂಟ್ ಅಂದರೆ ಆ ಕಡೆ ಈ ಕಡೆ ತುಂಬ ಚಿಕ್ಕ ಚಿಕ್ಕದಾಗಿದೆ, ಇಡೋದಕ್ಕೆಲ್ಲ ಒಂದು ವ್ಯವಸ್ಥೆ ಇಲ್ಲ, ಯಾವ ಥರ ಮಾಡ್ಕೊಳ್ಬೇಕು ಅಂತ ಕೂಡ ನೀವು ಕೇಳ್ತೀರ. ಆ ಥರ ಏನಾದರೂ ನಿಮಗೆ ಪೂರಾ ವ್ಯವಸ್ಥೆ ಇಲ್ಲ ಅಂದರೆ ಮಾತ್ರ ಈ ಎಲೆಯನ್ನು ಸೇಮ್ ಇದೇ ಥರನೇ ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಬಹುದು. ಆಗ್ನೇಯ ಮೂಲೆಯಲ್ಲಿ ಇಟ್ಟು ಮಾಡ್ಕೊಳ್ಬಹುದು. ನಿಮಗೆ ಎಲ್ಲ ರೀತಿ ವ್ಯವಸ್ಥೆ ಇದೆ ಅನ್ನೋದಾದರೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಹೊಸ್ತಿಲ ಹತ್ರನೇ ಇಟ್ಕೊಳ್ಳಿ. ಹೊಸ್ತಿಲು ಅನ್ನೋದು ಮಹಾಲಕ್ಷ್ಮಿ ಸಂಕೇತ, ಅದಕ್ಕೋಸ್ಕರ ಅಲ್ಲಿ ಇಟ್ಕೊಂಡ್ರೆ ನಮಗೆ ನಮ್ಮ ಕಷ್ಟಗಳು ಬೇಗ ನಿವಾರಣೆ ಆಗುವಂಥದ್ದು. ಇದರಲ್ಲೇ ಮತ್ತೊಂದು ಪರಿಹಾರವನ್ನು ಕೂಡ ನಾನು ತಿಳಿಸ್ತಾ ಇದ್ದೀನಿ. ನಮಗೆ ನಾವು ನಮ್ಮ ಬಡತನ ಹೋಗಬೇಕು ಅಂತ ಹೇಳಿದ್ರೆ ಒಂದೇ ದಿನಕ್ಕೆ ಸಾಧ್ಯ ಆಗೋದಿಲ್ಲ, ಆದರೆ ಒಂದು ದಿನ ಮಾತ್ರ ಸಾಧ್ಯ ಆಗೇ ಆಗುತ್ತೆ. ಈ ಪರಿಹಾರಗಳನ್ನು ಸತತವಾಗಿ ನಂಬಿಕೆಯಿಂದ ಮಾಡ್ಕೊಂಡು ಬಂದಾಗ ನೀವು ಈ ಪುಟ್ಟ ದೀಪಾರಾಧನೆ ಶನಿವಾರ ಹಾಗೂ ಮಂಗಳವಾರದ ದಿನಗಳಲ್ಲಿ ಪ್ರತಿ ವಾರನೂ ಮಾಡ್ಕೊಳ್ತಾ ಬನ್ನಿ. ಅದು ಯಾವುದು ಅಂದರೆ ತುಂಬ ಈಸಿಯಾಗಿ ಸ್ನೇಹಿತರೆ, ನಾನು ತಿಳಿಸುವಂಥ ಪರಿಹಾರಗಳು ದಯವಿಟ್ಟು ನೀವು ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾವು ಆಚೆ ಕಡೆಯಿಂದ ದುಡ್ಡು ಖರ್ಚು ಮಾಡಿ ತಗೊಂಡು ಬಂದು ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ನಾನು ತಿಳಿಸ್ತಾ ಇಲ್ಲ, ನಮ್ಮ ಮನೆಯಲ್ಲೇ ಇರುವಂಥದ್ದು. ಯಾಕಂದರೆ ನಮ್ಮ ಹಿರಿಯರಿಗೆ ಮೊದಲು ಕಾಲದಲ್ಲೇ ಗೊತ್ತಿತ್ತು, ಮನೆಯಲ್ಲಿರುವಂಥ ವಸ್ತುಗಳನ್ನು ಬಳಸ್ಕೊಂಡೇ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಬೋದು ಅಂತ. ಅದನ್ನು ನಾನೀಗ ತಿಳಿಸ್ತಾ ಇದ್ದೀನಿ ಅಷ್ಟೇ. ಪುಟ್ಟದಾಗಿ ನೀವು ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ತೀರಲ್ವ ರಾತ್ರಿ, ಆ ಸಮಯದಲ್ಲಿ ಮಾಡ್ಕೊಳ್ಬೇಕು. ಆಗ್ನೇಯ ಮೂಲೆ ಅಂತ ಹೇಳ್ತೀವಲ್ವ, ಮತ್ತು ನೀವು ಗ್ಯಾಸು ಅದು ಇದೆಲ್ಲ ಇಟ್ಟಿರ್ತೀರ, ಅದನ್ನು ನೋಡಿಕೊಂಡು ಗಮನ ವಹಿಸ್ಕೊಂಡು ನೀವು ಮಾಡ್ಕೊಳ್ಬೇಕು ತುಂಬ ಎಚ್ಚರಿಕೆಯಿಂದ. ನಾವು ಈ ಪರಿಹಾರಗಳನ್ನು ಹೇಳಿದ್ದೀವಿ ಅಂದರೆ ಅದರ ಬಗ್ಗೆಯೂ ಕೂಡ ಗಮನ ಹರಿಸ್ಬೇಕು. ಯಾಕಂದರೆ ಕಿಚನ್ ರೂಮು ತುಂಬ ಜನಕ್ಕೆ ತುಂಬ ಪುಟ್ಟದಾಗೂ ಇರುತ್ತೆ, ಎಲ್ಲ ವಸ್ತುಗಳು ಅಲ್ಲಲ್ಲೇ ಇಟ್ಟಿರ್ತೀರ, ಅದನ್ನು ಗಮನದಲ್ಲಿಟ್ಕೊಂಡು ಎಚ್ಚರಿಕೆಯಿಂದ ಮಾಡ್ಕೊಳ್ಳಿ. ಪುಟ್ಟದಾಗಿ ಆಗ್ನೇಯ ಮೂಲೆಯಲ್ಲಿ ನಾವು ಕ್ಲೀನಾಗಿ ಒರೆಸಿ ಎಲ್ಲ ಇಟ್ಕೊಂಡು ರಂಗೋಲಿಯನ್ನು ಹಾಕಿ, ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಮೇಲೆ ವೀಳ್ಯದೆಲೆಯನ್ನು ಇಟ್ಬಿಟ್ಟು ನೀವು ದೀಪ ಹಚ್ಚಿ, ದೀಪದಲ್ಲಿ ಲವಂಗ 2 ಮೊಗ್ಗಿರುವಂಥದ್ದನ್ನು ಹಾಕಿ, ಈ ಥರ ಶನಿವಾರ ಹಾಗೂ ಮಂಗಳವಾರದ ದಿನಗಳಲ್ಲಿ ಸತತವಾಗಿ ನಾವು ಮಾಡ್ಕೊಂಡು ಬಂದಾಗ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಬಂದು ನೆಲೆಸುವಂಥದ್ದು. ನಮಗೆ ಏನೇ ಒಂದು ಕಷ್ಟಗಳಿದ್ರೂ ಕೂಡ ಹೋಗುತ್ತೆ. ಸಿರಿ ಸಂಪತ್ತು ಅನ್ನೋದು ಆ ತಾಯಿ ಒತ್ಕೊಂಡು ಬರ್ತಾಳೆ ಸ್ನೇಹಿತರೆ. ದೇವರ ಆಶೀರ್ವಾದ ಅಂತ ಒಂದು ಸಾರಿ ಸಿಕ್ಕಿದ್ರೆ ಅದೃಷ್ಟ ಅನ್ನೋದು ಅದೇ ರೀತಿ ಬರುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.